ಏನು ನಿನ್ನೆ ಯೂತ್ ಕಾಂಗ್ರೆಸ್ರವರು ಮತಗಳತನ ಆಗಿದೆ ಅನ್ನೋ ವಿಚಾರವಾಗಿ ಸರ್ಕಾರಿ ಆಸ್ತಿ, ಸಾರ್ವಜನಿಕರ ಸೊತ್ತಾಗಿರ್ತಕ್ಕಂಥ KSRTC ಬಸ್ಗಳು ಮತ್ತು ಸಿಟಿ ಬಸ್ಗಳ ಮೇಲೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಅದ್ರ ಮೇಲೆ ಸ್ಟಿಕ್ಕರ್ ಅಂಟಿಸುವಂಥ ಕೆಲಸವನ್ನು ಮಾಡಿ ಪ್ರಚಾರ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನು ತೆಗೆದುಕೊಳ್ಳದೆ ಅವರು ಮಾಡಿರತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಆದ್ದರಿಂದ ಇವತ್ತು ನಮ್ಮ ನಗರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಒಂದು ದೂರನ್ನು ಸಲ್ಲಿಸೋದಕ್ಕೆ ಇವತ್ತೆಲ್ಲ ಸೇರ್ಕೊಂಡು ಇವತ್ತು ದೂರನ್ನು ಸಲ್ಲಿಸಿದ್ದೀವಿ. ಅವ್ರ ಮೇಲೆ FIR ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ವಕ್ತಾರ ಲಕ್ಷ್ಮಣ್ ಅವರು ಅವರ ಪಕ್ಷದ ಯಾವುದೇ ನಗರಾಧ್ಯಕ್ಷರನ್ನಾಗಲಿ, ಆ ಮಂಡಲಾಧ್ಯಕ್ಷರನ್ನಾಗಲಿ ಯಾರನ್ನೂ ಕರ್ಕೊಂಡೋಗಿಲ್ಲ. ತಮ್ಮ ಕುಟುಂಬದ ರೀತಿಯಲ್ಲೇ ಒಂದು ಯೂತ್ ಕಾಂಗ್ರೆಸ್ ಯುವಕರನ್ನ ಒಂದು ದಿಕ್ಕು ತಪ್ಪಿಸುವಂಥ ಕೆಲಸಕ್ಕೆ ಅವರು ಕರ್ಕೊಂಡೋಗಿರುವಂಥದ್ದು. ನೆನ್ನೆ ಅವ್ರು ಯಾರು ಮನೆಯವ್ರನ್ನೇ ಕರ್ಕೊಂಬಂದಿಲ್ಲ, ಕಂಡೋರ್ ಮನೆ ಮಕ್ಕಳನ್ನ ಕರ್ಕೊಂಬಂದು ಇವತ್ತು ಅವ್ರ ಕೈಲಿ ಅಪರಾಧವನ್ನು ಮಾಡಿಸಿ ಅವ್ರಿಗೆ FIR ಮಾಡಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಈ FIR ಏನಾಗ್ತಾ ಇದೆ, ಅದಕ್ಕೆ ಮೂಲ ಕಾರಣ ಲಕ್ಷ್ಮಣ್ ಅವರೇ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವರೇ ಮುಂದಾಳತ್ವ ವಹಿಸಿ ಆ ಹುಡುಗರನ್ನ ಕರ್ಕೊಂಬಂದು ಸರ್ಕಾರಿ ಆಸ್ತಿ KSRTC ಬಸ್ಗಳು, ಸಿಟಿ ಬಸ್ಗಳ ಮೇಲೆ ಅಭಿಯಾನವನ್ನು ಮಾಡ್ತೀನಿ ಅಂತೇಳಿ ಆ KSRTC bus conductor ಮತ್ತು ಡ್ರೈವರ್ಗಳು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದರೆ, ದಬ್ಬಾಳಿಕೆ ಮಾಡಿ ಏನಾದರೂ ಆ ಸ್ಟಿಕ್ಕರನ್ನು ಅಂಟಿಸುವಂಥ ಕೆಲಸ ಮಾಡಿದರೆ ಅವ್ರನ್ನೂ ಕೂಡ ಸಾಕ್ಷಿಯನ್ನು ತೆಗೆದುಕೊಂಡು FIR ಮಾಡುವಂಥ ಸಂದರ್ಭದಲ್ಲಿ ಅವರ ಹೆಸರುಗಳನ್ನ ಕೂಡ ನಮೂನೆ ಮಾಡಬೇಕು. ಮತ್ತು ಏನಾದರೂ ಅವರು ಕೂಡ ಇದಕ್ಕೆ ಶಾಮೀಲಾಗಿದ್ದರೆ ಅವ್ರ ಮೇಲೂ ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ. ಅದು ಬಸ್ ನಂಬರ್ ಸಮೇತ ಆ ಬಸ್ ಯಾವುದು, ಸಿಟಿ ಬಸ್ಸು, KSRTC bus ಎಲ್ಲವನ್ನೂ ಕೂಡ ಮಾಧ್ಯಮದ ಮುಖಾಂತರನೇ ಬಂದಿದೆ. ಅದ್ರ ಜೊತೆಗೆ ನಾವು ಕೂಡ ಸಾಕ್ಷಿಯನ್ನು ಕೊಟ್ಟಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ. ಅದನ್ನು ಆಧಾರವನ್ನು ಇಟ್ಕೊಂಡು ಇದು FIRನ ಮಾಡಿ ಅವರಿಗೆ ಜೈಲ್ಗಟ್ಟುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವಿವತ್ತು ಮನವಿಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಲಕ್ಷ್ಮಣ್ ಅವರೇ, ಈ ಮಾಧ್ಯಮದ ಮುಖಾಂತರ ನಿಮಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ನೀವೇನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ನೀವು ಕಾನೂನು ಪಾಠವನ್ನು ಕಲ್ತ್ಕೋಬೇಕಾಗ್ತದೆ. ಆ ಕಾನೂನು ಪಾಠವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಕೀಲರಾಗಿದ್ದಾರೆ. ಅವ್ರ ಹತ್ರ ಒಂದು ಅರ್ಧ ಗಂಟೆ ಟ್ಯೂಷನ್ಗೆ ಹೋಗಿ ಅವ್ರ ಹತ್ರ ಕಾನೂನು ಪಾಠವನ್ನು ತೆಗೆದುಕೊಂಡು ನಂತರ ಈ ಕೆಲಸವನ್ನು ಮಾಡಬೇಕು. ಯಾಕೆ ಅಂತೇಳಿದ್ರೆ, ನೀವು ಒಂದು ಒಳ್ಳೆ ಮಾರ್ಗದರ್ಶನ ನೀಡ್ತಾ ಇದ್ದೀರಿ ಅಂತೇಳಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಯುವಕರನ್ನ ಕರ್ಕೊಂಡೋಗಿ ಈ ಥರ FIR ಹಾಕ್ಸುವಂಥ ಕೆಲಸ ಮಾಡ್ತಾ ಇದ್ದೀರಿ. ಮುಂದಿನ ಯುವಕರಿಗೆ ಅಡ್ಡದಾರಿಯನ್ನು ತೋರಿಸ್ತಾ ಇದ್ದೀರಿ ಅಂತೇಳಿ ನನಗೆಲ್ಲ ಅನ್ನಿಸ್ತಾ ಇದೆ. ಆದರೆ ಅದೇ ಕೆಲಸವನ್ನು ಮಾಡಿದ್ದೀರಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಕೆಲಸವನ್ನು ಮಾಡಬೇಡಿ. ಇದನ್ನು ಅನುಭವಿಸುವಂಥವ್ರು ನಿಮ್ಮನೆ ಮಕ್ಕಳಲ್ಲ ಸ್ವಾಮಿ, ಕಂಡವ್ರ ಮನೆ ಮಕ್ಕಳು. ಕಂಡವ್ರ ಮನೆ ಮಕ್ಕಳನ್ನು ಕರ್ಕೊಂಬಂದು ಈ ಆಟ ಆಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಯಾವ ಮಟ್ಟಕ್ಕೆ ಸರಿ? ನಿಮ್ಗೆ ಯಾರು ಬುದ್ಧಿ ಹೇಳೋರಿಲ್ವಾ? ನಿಮಗೆ ಕಾನೂನು ಪಾಠ ಕಲಿಸೇ ಕಲಿಸ್ತೀವಿ. FIR ಆಗುವವರೆಗೂ ನಾವು ಬಿಡೋದಿಲ್ಲ. ಅವ್ರೇನಾದ್ರು FIR ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದು ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ.